ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ನಡುವೆ ಸಿನಿಮಾಗಿಂತ ಹೆಚ್ಚು ಧಾರಾವಾಹಿಗಳಲ್ಲೇ ಕಲಾವಿದರು ತಮ್ಮನ್ನು ಗುರುತಿಸಿಕೊಳ್ಳುತ್ತಿದ್ದಾರೆ. ಏಕೆಂದರೆ ಸಿನಿಮಾಗಿಂತ ಹೆಚ್ಚು ಧಾರಾವಾಹಿಗಳನ್ನೇ ಜನರು ಇಷ್ಟಪಡುತ್ತಿದ್ದಾರೆ. shreerastu shubhamastu ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ಶಾರ್ವರಿ ಪಾತ್ರಧಾರಿ ಮಿಂಚುತ್ತಿದ್ದ ನಟಿ ನೇತ್ರಾ ಜಾಧವ್ ಅವರು ಆಚೆ ಬಂದಿದ್ದರು. ದಿಢೀರ್ ಅಂತ ಚೇಂಜ್ ಆಗಿದ್ದ ನಟಿಯನ್ನು ವೀಕ್ಷಕರು ಮಿಸ್ ಮಾಡಿಕೊಳ್ಳುತ್ತಿದ್ದರು. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಅಭಿಮಾನಿಗಳು ಬೇಸರ ಕೂಡ ಹೊರಹಾಕಿದ್ದರು. shreerastu shubhamastu ಧಾರಾವಾಹಿ ಶುರು ಆಗಿನಿಂದ ಅವರು ಈ ಪಾತ್ರದಲ್ಲಿಯೇ ಕಾಣಿಸಿಕೊಂಡಿದ್ದರು. ಈ ಹಿಂದೆ ಶಾರ್ವರಿ ಅಭಿನಯಕ್ಕೆ ವೀಕ್ಷಕರು ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ದರು. ಆದರೆ ಏಕಾಏಕಿ ನಟಿ ನೇತ್ರಾ ಜಾಧವ್ ಅವರು ಸೀರಿಯಲ್ನಿಂದ ಆಚೆ ಬಂದು ಬಿಗ್ ಶಾಕ್ ಅನ್ನು ನೀಡಿದ್ದಾರೆ. ಸದ್ಯ ಇದೀಗ ಶಾರ್ವರಿ ಪಾತ್ರಧಾರಿ ನೇತ್ರಾ ಜಾಧವ್ ಅವರು ಎಲ್ಲಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂಬ ಕುತೂಹಲ ನಿಮಗೆ ಇದ್ದರೆ ತಪ್ಪದೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸದ್ಯ ಇದೀಗ ತಮಿಳಿನ ಸೀರಿಯಲ್ನಲ್ಲಿ ನೇತ್ರಾ ಜಾಧವ್ ರವರು ಪ್ರತ್ಯಕ್ಷರಾಗಿದ್ದಾರೆ. ಮಗುವ ಓ ಮಗುವ ಎಂಬ ಸೀರಿಯಲ್ನಲ್ಲಿ ಫುಲ್ ಆಕ್ಷನ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಇದನ್ನು ನೋಡಿದ ಕನ್ನಡಿಗರು ಫುಲ್ ಶಾಕ್ ಆಗಿದ್ದಾರೆ. ಸದ್ಯ ಇದೇ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ವೀಕ್ಷಕರೇ, ಶಾರ್ವರಿ ಪಾತ್ರಧಾರಿ ನೇತ್ರಾ ಜಾಧವ್ ರವರು shreerastu shubhamastu ಸೀರಿಯಲ್ನಿಂದ ಏಕೆ ಹೊರಬಂದಿದ್ದಾರೆ ಎಂದು ಖಚಿತವಾಗಿ ಇನ್ನೂ ಮಾಹಿತಿಯನ್ನು ನೀಡಿಲ್ಲ. ಇನ್ನು shreerastu shubhamastu ಧಾರಾವಾಹಿಯಿಂದ ಹೊರಬಂದ ನಂತರ ತಮಿಳಿನ ಮಗುವ ಓ ಮಗುವ ಎಂಬ ಸೀರಿಯಲ್ನಲ್ಲಿ ಫುಲ್ ಆಕ್ಷನ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ.